ಜನಪ್ರಿಯ ಶಾಸಕರಾದಂಥ ಮಿತ್ರರಾದಂಥ ಸಮೃದ್ಧಿ ಮಂಜುನಾಥ್ ಅವರೇ, ಮುಖ್ಯ ಅತಿಥಿಗಳ ಅತಿಥಿಗಳಾದಂಥ ಶ್ರೀ ಅನಿಲ್ ಗುಪ್ತಾರವರೇ, ಸತ್ಯಣ್ಣ ಅವರೇ, ರಾಘವೇಂದ್ರ ಅವರೇ, ಬಹಳ ಜನ ಇದ್ದಾರೆ, ಸಮಯ ಆಗುತ್ತೆ, ದಯವಿಟ್ಟು ಕ್ಷಮಿಸಿ. ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರೇ, ಆತ್ಮೀಯ ಎಲ್ಲ ರೋಟೇರಿಯನ್ ಮಿತ್ರರೇ, ಇವತ್ತು ಬಹಳ ಸಂತೋಷ ಆಗ್ತದೆ. ಮೊದಲಿಗೆ ಪ್ರಾರಂಭ ಆದಾಗ ಇದ್ದಂಥ ಉತ್ಸಾಹ ಮತ್ತೆ ಈಗ ಪ್ರಾರಂಭ ಆಗಿದೆ ಅಂತ ನನ್ನ ಒಂದು ಅನಿಸಿಕೆ. ಮುಳಬಾಗಿಲಿನಲ್ಲಿ ರೋಟರಿ ಕ್ಲಬ್ ಪ್ರಾರಂಭ ಆಗಿದ್ದೇ ಒಂದು ವಿಚಿತ್ರವಾದಂಥ ಸನ್ನಿವೇಶದಲ್ಲಿ. ಮುಳಬಾಗಿಲಿನಲ್ಲಿ ಇದ್ದಂಥ ರೋಟರಿ ಕ್ಲಬ್ ಡಿಫಂಕ್ಟ್ ಆಗಿತ್ತು, ಡ್ಯೂಸ್ ಕಟ್ಟದೆ ಕ್ಲೋಸ್ ಆಗಿತ್ತು. ಆ ಸಂದರ್ಭದಲ್ಲಿ ದಯವಿಟ್ಟು ಅಲ್ಲಿ ಯಾರು ಮಾತಾಡಬೇಡಿ. ಆ ಸಂದರ್ಭದಲ್ಲಿ ನಾನು ಕೋಲಾರ ರೋಟರಿ ಕ್ಲಬ್ ಮೆಂಬರ್ ಆಗಿದ್ದೆ. ಎರಡ್ ಸಾವಿರದ ಮೂರರಲ್ಲಿ ನಾನು ಕೋಲಾರ ಮೈನ್ ಕ್ಲಬ್ನ ಸೆಕ್ರೆಟರಿ ಆಗಿದ್ದೆ. ಅಲ್ಲಿ ಕೂಡ ಆ ಸಂದರ್ಭದಲ್ಲಿ ನಮ್ಮ ಬೈಚಪ್ಪ ಅಂತ ಅಧ್ಯಕ್ಷರಾಗಿದ್ದರು. ಆ ಸಂದರ್ಭದಲ್ಲಿ ನಾವಲ್ಲಿ ಅಲ್ಲಿ ಕೂಡ ಬಿಲ್ಡಿಂಗ್ ಕಟ್ಟಿದ್ವಿ ಎರಡ್ ಸಾವಿರದ ಮೂರರಲ್ಲಿ. ತದನಂತರ ಇಲ್ಲಿ ಡಿಫಂಕ್ಟ್ ಆಗಿದ್ದಂಥ ಒಂದು ಸಂದರ್ಭದಲ್ಲಿ ನಮ್ಮ ರವೀಂದ್ರ ಅವರು ಬಹಳ ಸಾರಿ, ನಂದೊಂದು ಸ್ಕೂಲ್ ಇತ್ತು ಮುಳಬಾಗಿಲಲ್ಲಿ, ನಾವು ರೋಟರಿ ಕ್ಲಬ್ಬನ್ನು ಪ್ರಾರಂಭ ಮಾಡಬೇಕು, ಏನಾದರೂ ಮಾಡಿ ನಾವು ಮುಳಬಾಗಿಲಲ್ಲಿ ಒಳ್ಳೆಯ ಒಂದು ಇದು ರೋಟರಿ ಕ್ಲಬ್ಬನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಭಾಳ ಕೇಳಿದ್ರು. ಅಂಥ ಸಂದರ್ಭದಲ್ಲಿ ನಮ್ಮ ಅನೇಕ ಹಳೆಯ ಸ್ನೇಹಿತರು ಎಲ್ಲ ಕೂಡಿ ಒಂದು ರೋಟರಿ ಕ್ಲಬ್ಬನ್ನು ಪ್ರಾರಂಭ ಮಾಡಿದ್ರು. ಬಹಳ ಉತ್ತಮವಾಗಿ ನಡ್ಕೊಂಡು ಬಂತು. ನಾನು ಚಾರ್ಟರ್ ಪ್ರೆಸಿಡೆಂಟ್ ಆದೆ, ಅವರು ಜಿ ಎಸ್ ಆರ್ ಆದರು. ನಮ್ಮಲ್ಲಿ ನಡೆದಂಥ ಕಾರ್ಯಕ್ರಮಗಳು ನಿಜಕ್ಕೂ ಕೂಡ ಅದ್ಭುತವಾದಂಥ ಕಾರ್ಯಕ್ರಮ. ನಾವು ಹೊಸ ಕ್ಲಬ್ ಆದರೂ ಕೂಡ ಎರಡನೇ ವರ್ಷನೇ I C G F ಮಾಡಿದ್ವಿ. ಎರಡನೇ ಎರಡನೇ ವರ್ಷನೇ I C G F ಮಾಡಿ ಯಾರು ಕೂಡ ಊಹಿಸಿದಷ್ಟು ಸಕ್ಸಸ್ ಆಯಿತು I C G F. ಸುಮಾರು ಆ ಕಾಲಕ್ಕೆ ಹತ್ತು ಲಕ್ಷ ರೂಪಾಯಿ ಮೇಲೆ ಖರ್ಚಾಯಿತು. ದೇಣಿಗೆ ಎಲ್ಲ ನಮ್ಮವರೆಲ್ಲ ಎಲ್ಲರೂ ಸೇರಿ ಹಾಕ್ಕೊಂಡು ಅತ್ಯುತ್ತಮವಾಗಿ I C G F ಅನ್ನು ನಡೆಸ್ಕೊಟ್ರು.
ಹಾಗೇನೆ ಮೂರನೇ ವರ್ಷ ಮುಳಬಾಗಿಲು ರೋಟರಿ ಕ್ಲಬ್ ಪ್ರಾರಂಭ ಆಗಿ ಮೂರನೇ ವರ್ಷಕ್ಕೆ ನಾವು ಬಿಲ್ಡಿಂಗ್ ಕಟ್ಟೋದಕ್ಕೆ ಪ್ರಾರಂಭ ಮಾಡಿದ್ವಿ. ನನ್ನನ್ನು ಬಿಲ್ಡಿಂಗ್ ಕಮಿಟಿ ಚೇರ್ಮನ್ ಮಾಡಿದ್ರು. ಸುಮಾರು ಆ ಕಾಲಕ್ಕೇನೆ ನಲವತ್ತೈದರಿಂದ ಐವತ್ತು ಲಕ್ಷ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಒಂದು ಕಟ್ಟಡವನ್ನು ನಾವು ಕಟ್ಟಿದ್ವಿ. ಈ ಸಂದರ್ಭದಲ್ಲಿ ಅಲ್ಲಿ ನಿವೇಶನವನ್ನ ನಮಗೆ ಉಚಿತವಾಗಿ ಕೊಟ್ಟಂತ ಫೂಲ್ಚಂದ್ ಜೈನ್ ರವರನ್ನ ನೆನೆಸ್ಕೋಬೇಕಾಗ್ತದೆ. ಯಾಕಂದ್ರೆ ಅವರು ನಮಗೆ ಉಚಿತವಾಗಿ ಸೈಟ್ ಕೊಟ್ಟಿದ್ರು. ಇವತ್ತಲ್ಲಿ ಸೈಟ್ ಏನಿಲ್ಲ ಅಂದ್ರೂ ನಲವತ್ತೈದು ಲಕ್ಷ ಐವತ್ತು ಲಕ್ಷ ಅಂತ ಒಂದು ಸೈಟನ್ನು ಉಚಿತವಾಗಿ ಕೊಟ್ಟಿದ್ರು. ನನ್ನನ್ನು ಬಿಲ್ಡಿಂಗ್ ಕಮಿಟಿ ಚೇರ್ಮನ್ ಮಾಡಿದ್ಮೇಲೆ ಅನೇಕ ಕಷ್ಟಗಳು ಬಂದವು. ಆದರೂ ಕೂಡ ನಮ್ಮ ರೊಟೇರಿಯನ್ಸ್ ಎಲ್ಲರೂ ಕೂಡ ಪ್ರತಿಯೊಬ್ಬರು ಹತ್ತತ್ತು ಸಾವಿರ ಕೊಟ್ಟರು, ಕೆಲವರು ಐವತ್ತು ಸಾವಿರ ಕೊಟ್ಟರು. ಮತ್ತೆ ನಲವತ್ತೈದು ಐವತ್ತು ಲಕ್ಷ ರೂಪಾಯಿನಲ್ಲಿ ಸುಸಜ್ಜಿತವಾದಂಥ ಒಂದು ಬಿಲ್ಡಿಂಗನ್ನು ಕಟ್ಟಿದ್ರು. ಅದರಿಂದ ನಾನು ಅನೇಕ ತೊಂದರೆಗಳು ಕೂಡ ಅನುಭವಿಸ್ಬೇಕಾಯ್ತು. ಆದರೂ ಕೂಡ ಇವತ್ತು ಸಂತೋಷ ಆಗ್ತದೆ ಆ ಬಿಲ್ಡಿಂಗ್ ಅನ್ನು ನೋಡಿದಾಗ. ಇದಕ್ಕೆ ನಮ್ಮೆಲ್ಲ ಸ ರೋಟರಿ ಸಂಸ್ಥೆಯ ಆಗಿನ ಸದಸ್ಯರ ಸಹಕಾರ ಕೂಡ ಬಹಳ ಇತ್ತು. ಮುಖ್ಯವಾಗಿ ರವೀಂದ್ರ ಅವರು ಮತ್ತು ನಮ್ಮ ರಮೇಶ್ ಅವರು. ರಮೇಶ್ ಅವರಂತೂ ಅವ್ರು ಬಹಳ ಕೆಲಸ ಕೊಡ್ತಾ ಇದ್ದೆ ನಾನು. ಯಾರನ್ನೋ ಒಬ್ಬರನ್ನ ಕಮಿಟ್ ಮಾಡಿಸ್ಬಿಡ್ತಾ ಇದ್ದೆ, ಐವತ್ತು ಸಾವಿರ ನೀವು ಕೊಡಬೇಕು ಅಂತ. ವಸೂಲಿ ಮಾಡೋಕ್ಕೆ ನಕ್ಷತ್ರ ಬಿದ್ದಿ ಬಿಡ್ತಾ ಇದ್ದೆ. ವಸೂಲಿ ಮಾಡ್ಕೊಂಬರೋನು ದಿನ ಬೆಳಗ್ಗೆ ಹೋಗೋದು. ಅದನ್ನ ಪಾಪ ಅಂಗಡಿ, ಆ ಅಂಗಡಿಯನ್ನು ಬಿಟ್ಟು ಮೈಸೂರು ಎಲೆಕ್ಟ್ರಿಕಲ್ಸ್ ಅಂತ ಅಂಗಡಿ ಪಾಪ, ಅದನ್ನ ಆ ಅಂಗಡಿ ಬಿಟ್ಟು ಹೋಗಿ ವಸೂಲಿ ಮಾಡ್ಕೊಂಬರೋನು, ಎಲ್ಲ ಕೊಟ್ಟರು. ಹಾಗೆ ಒಂದು ಸುಸಜ್ಜಿತವಾದಂಥ ಒಂದು ಕೆಲಸವನ್ನು ಮಾಡಿದ್ರು. ಮತ್ತೆ ಈಗ ಇನ್ನೊಂದು ಬೇಡಿಕೆನ ಅವ್ರು ಇಟ್ಟ ಇಡ್ತಾ ಇದ್ದಾರೆ ಶಾಸಕರಿಗೆ. ಯಾವ್ದು ಮುಳಬಾಗಿಲಿನಲ್ಲಿ ಯಾರು ಸತ್ತೋದ್ರೆ ಅವ್ರನ್ನ ಸುಡೋದಕ್ಕೆ ಒಂದು ಜಾಗ ಇಲ್ಲ. ಅದಕ್ಕೆ ಕ್ರಿಮಿಟೇರಿಯಂ ಮಾಡೋದಕ್ಕೆ ನಮ್ಮ ರೋಟರಿ ಕ್ಲಬ್ನಿಂದ ಅದನ್ನ ಮಾಡಿ ಎಲ್ಲ ಕೊಡೋದಕ್ಕೆ ರೋಟರಿ ಕ್ಲಬ್ನಿಂದ ಸಿದ್ಧ ಇದೆ. ನೀವು ಅದಕ್ಕೆ ಜಾಗನ ಒದಗಿಸ್ಕೊಡ್ಬೇಕು ಅಂತೇಳಿ ಇವತ್ತು ನಿಮ್ಮನ್ನ ನಮ್ಮ ರೋಟರಿ ಕ್ಲಬ್ ವತಿಯಿಂದ ಒಂದು ರಿಕ್ವೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ.
ಹಾಗೆ ಇನ್ನೊಂದೇನು ಅಂತಂದ್ರೆ, ಇನ್ನೊಂದು ಪ್ರಾಬ್ಲಮ್ ಇದೆ ನಮ್ಮಲ್ಲಿ. ಶೌಚಾಲಯವನ್ನು ಕಟ್ಸಿದ್ವಿ, ಅದು ಸರಿ ಸರಿ ಹೋಗ್ಲಿಲ್ಲ ಯಾಕೋ. ಒಂದು ಸ್ವಲ್ಪ ಶೌಚಾಲಯ, ಬಾತ್ರೂಮು ಒಂದು ಇದನ್ನ ಮಾಡೋದಿಕ್ಕೆ ಸ್ವಲ್ಪ ಹಣಕಾಸಿನ ಕೊರತೆ ಇದೆ. ತಮ್ಮ ಪ್ರದೇಶ ಅಭಿವೃದ್ಧಿ ನಿಧಿಯಿಂದ ಒಂದು ಐದೋ ಇಪ್ಪತ್ತು ಹಾಕ್ಕೊಟ್ರೆ ಇನ್ನೂ ಚೆನ್ನಾಗಿ ನಾವು ಮಾಡ್ಕೊಳ್ತೀವಿ ಆ ಭವನನ. ಯಾಕಂದ್ರೆ ನೀವು ಸದಸ್ಯರಾಗಿದ್ದೀರಿ, ಈಗ ಮುಂದಕ್ಕೆ ನೀವು ಅಧ್ಯಕ್ಷರಾಗ್ಬೋದು. ಆ ಒಂದು ಕಾರಣದಿಂದ ದಯವಿಟ್ಟು ನೀವು ಎಷ್ಟಾದರಷ್ಟು ಪ್ರದೇಶ ಅಭಿವೃದ್ಧಿ ನಿಧಿ ಸ್ವಲ್ಪ ಹಾಕ್ಕೊಡ್ಬೇಕು. ಇನ್ನೂ ಸ್ವಲ್ಪ ಸುಂದರವಾಗಿ ಅದನ್ನ ಬಿಲ್ಡಿಂಗನ್ನು ಮಾಡ್ತೀವಿ. ಅದನ್ನ ನಿಮ್ಮ ಅಮೃತಹಸ್ತದಿಂದನೇ ಪ್ರಾರಂಭ ಮಾಡ್ತೀವಿ. ದಯವಿಟ್ಟು ಅದನ್ನು ಶೀಘ್ರವಾಗಿ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ. ನಮ್ಮಲ್ಲಿ ಹೊಸದಾಗಿ ಆದಂಥ ಸ್ನೇಹಿತರ ಬಗ್ಗೆ ಜಾಸ್ತಿ ಮಾತಾಡ್ತಾ ಇದ್ದೀನಿ ನಾನು, ಏನು ಮಾಡೋಕ್ಕಾಗಲ್ಲ. ಹೊಸದಾಗಿ ಸದಸ್ಯರಾಗಿರೋರಿಗೆ ನಾನು ಒಂದೇ ಎರಡು ಎರಡೇ ಎರಡು ಕಿವಿ ಮಾತು ಹೇಳಕ್ ಬಯಸ್ತೀನಿ. ಕ್ಲಬ್ ಅಂದ್ರೆ ಏನ್ ಅನ್ಕೊಂಡ್ಬಿಡ್ತಾರೆ, ಇಸ್ಪೀಟ್ ಆಡೋ ಕ್ಲಬ್ ಏನೋ ಅನ್ಕೊಂಡ್ಬಿಡ್ತಾರೆ. ದಯವಿಟ್ಟು ಇದು ಇಸ್ಪೀಟ್ ಆಡೋ ಕ್ಲಬ್ ಅಲ್ಲ. ನಾವು ಬೇಕಾದಷ್ಟು ಸರ್ವಿಸ್ ಮಾಡ್ತಾ ಇರ್ತೀವಿ. ಈಗ ನಮ್ಮ ಎಮ್ ಎಲ್ ಎ ಅವರು ಕೂಡ ಮಾಡ್ತಾ ಇರ್ತಕ್ಕಂಥ ಸರ್ವಿಸೇ. ಆದ್ರೆ ರೋಟರಿಗೆ ಸೇರಿದ ನಂತರ ಆ ಸರ್ವಿಸ್ಗೆ ಒಂದು ನಿರ್ದಿಷ್ಟ ಗುರಿನ ಕೊಡ್ತಾರೆ. ಆ ನಿರ್ದಿಷ್ಟ ಗುರಿನ ನೋಡಿ ಮಾಡ್ಕೊಂಡು ಹೋಗ್ತೀವಲ್ಲ, ಅದು ಈ ರೋಟರಿ ನಮ್ಗೆ ಕಲಿಸ್ಕೊಡುತ್ತೆ. ಮತ್ತೆ ಕೆಲವರೆಲ್ಲ ಕೆಲವರಲ್ಲಿ ತಪ್ಪು ಕಲ್ಪನೆ ಇದೆ, ಏನಂದ್ರೆ ರೋಟರಿಗೆ ಅಮೆರಿಕದಿಂದ ದುಡ್ಡು ಬರುತ್ತೆ, ಇಂಗ್ಲೆಂಡಿಂದ ದುಡ್ಡು ಬರುತ್ತೆ, ಕೋಟಿ ಕೋಟಿ ದುಡ್ಡು ಬರ್ತದೆ, ಅದನ್ನ ನೀವು ಖರ್ಚು ಮಾಡ್ತಾರೆ ಅಂತ. ದಯವಿಟ್ಟು ತಪ್ಪು. ಯಾರು ಅಧ್ಯಕ್ಷರಾಗ್ತಾರೆ, ಯಾರು ಕಾರ್ಯದರ್ಶಿ ಆಗ್ತಾರೆ, ಯಾರು ರೋಟರಿ ಮೆಂಬರ್ಸ್ ಇರ್ತಾರೆ, ಇವ್ರ ಕೈಯಿಂದ ಖರ್ಚು ಮಾಡಿಕೊಂಡು ಈ ಒಂದು ರೋಟರಿ ಸಂಸ್ಥೆನ ನಡೆಸೋದು. ನಮ್ಮಿಂದ ಇನ್ನೂ ಸೆಂಟ್ರಲ್ ಇದಕ್ಕೆ ಹಣ ಹೋಗುತ್ತೆ, ಮಿಕ್ಕ ಅವರಿಂದ ಪ್ರಾಜೆಕ್ಟ್ಸ್ ರೂಪದಲ್ಲಿ ಬರುತ್ತೆ. ಪ್ರಾಜೆಕ್ಟ್ಸ್ ರೂಪದಲ್ಲಿ ಯಾವ್ದಾದ್ರು ಒಳ್ಳೆ ಕಾರ್ಯ ಮಾಡಬೇಕು ಅಂತಂದ್ರೆ ಅಂತ ಸಮಯದಲ್ಲಿ ಅವರಿಂದ ಹಣ ಬರುತ್ತೆ. ಮಿಕ್ಕ ಹಾಗೇನೆ ತಗೊಳ್ರಿ ಐವತ್ತು ಲಕ್ಷ ತಗೊಳ್ರಿ ಒಂದು ಕೋಟಿ ಅಂತ ಯಾರು ಕೊಡೋದಿಲ್ಲ ರೋಟರಿನಲ್ಲಿ. ನೀವು ಪರ್ಟಿಕ್ಯುಲರ್ ಪ್ರಾಜೆಕ್ಟ್ ಇದ್ರೆ, ಜಾಯಿಂಟ್ ಪ್ರಾಜೆಕ್ಟ್ ಇನ್ನೊಂದು ಇದ್ರೆ ಆ ಸಂದರ್ಭದಲ್ಲಿ ಬರ್ತದೆ. ಈ ರೋಟರಿ ಸಂಸ್ಥೆ ಬಗ್ಗೆ ಬಹಳ ಇನ್ನೂ ತಿಳ್ಕೊಳ್ಳೋದಿದೆ. ಎಷ್ಟು ಉದಾರ ಮನೋಭಾವ ಅಂತಂದ್ರೆ, ಎರಡ್ ಸಾವಿರದ ಮೂರರಲ್ಲಿ ನಾನು ಕೋಲಾರದಲ್ಲಿ ಸೆಕ್ರೆಟರಿ ಆಗಿದ್ದಾಗ ಒಂದು ಪ್ರಾಜೆಕ್ಟ್ ತಗೊಂಡ್ಬಂದ್ರು. ರಾಮಚಂದ್ರ, ದಿವಂಗತ ರಾಮಚಂದ್ರ ಗೌಡರು ಅಂತ ಅವ್ರು ತೀರ್ಕೊಂಡಿದ್ದಾರೆ. ಅವರೊಂದು ಪ್ರಾಜೆಕ್ಟ್ ತಗೊಂಡು ಬಂದ್ರು. ಯಾರು ಅಂದ್ರೆ ಕುಡಿಯೋ ನೀರು ಪ್ರಾಜೆಕ್ಟು. ಬಸ್ ಸ್ಟ್ಯಾಂಡಲ್ಲಿ ಅತ್ಯ ಒಳ್ಳೆ ಕುಡಿಯೋ ನೀರು ಪ್ರಾಜೆಕ್ಟು. ಅದಕ್ಕೆ ಯಾರು ಗೊತ್ತಾ ದುಡ್ಡು ಕೊಟ್ಟಿದ್ದು? ಕಾರ್ಗಿಲ್ ಯುದ್ಧ ನಡೀತಾ ಇತ್ತು. ಕಾರ್ಗಿಲ್ ಯುದ್ಧನ ಯಾವ್ದೋ ಯುದ್ಧ ನಡೀತಾ ಇತ್ತು. ಅದಕ್ಕೆ ದುಡ್ಡು ಕೊಟ್ಟು ಕೊಟ್ಟವರು ಮಿಡ್ ಟೌನ್ ಕರಾಚಿ ಕ್ಲಬ್ ಅವರು, ಪಾಕಿಸ್ತಾನ ಪಾಕಿಸ್ತಾನದವರು ಮಿಡ್ ಟೌನ್ ಕರಾಚಿ ಪಾಕಿಸ್ತಾನದವರು ಯುದ್ಧ ನಡೀತಾ ಇದೆ, ಆ ಕುಡಿಯೋ ನೀರು ಪ್ರಾಜೆಕ್ಟ್ಗೆ ಅಲ್ಲಿಂದ ದುಡ್ಡು ಕೊಟ್ಟರು. ಇದು ರೋಟರಿಯಲ್ಲಿ ಇರ್ತಕ್ಕಂಥ ಮಾನವೀಯತೆಯ ದುಡ್ಡು ದೃಷ್ಟಿ. ಈ ಒಂದು ಒಂದು ದೃಷ್ಟಿಯಿಂದ ರೋಟರಿ ಅಂದ್ರೆ ಇದು ಸೇವಾ ಸಂಸ್ಥೆ. ಇಲ್ಲಿ ದುಡ್ಡು ಮಾಡೋಕ್ಕಂತೂ ಬರೋದಲ್ಲ ಯಾರನ್ನು, ಇಲ್ಲಿ ಇನ್ನೂ ಖರ್ಚು ಬರುತ್ತೆ. ಯಾಕಂದ್ರೆ ಯೋಚನೆ ಮಾಡ್ಕೋಬೇಕು, ಅದೇ ಇವರಾಗಿರು ಇಲ್ಲಿ ಖರ್ಚುಗಳನ್ನ ನಿಭಾಯಿಸ್ಬೇಕಾಗ್ತದೆ. ಆಮೇಲೆ ಕೆಲವೊಬ್ಬರು ನಾನು ಪ್ರಚಾರ ತಗೊಳ್ಬೋದು, ರಾಜಕೀಯದ ಇದು ಬರ್ಬೋದು. ರಾಜಕೀಯ ಯಾವುದೇ ಸಂದರ್ಭದಲ್ಲಿ ಕೂಡ ಇದರಲ್ಲಿ ನುಸುಳಬಾರ್ದು. ನಿಮ್ಗೊಂದು ಹೇಳೋದಕ್ಕೆ ಬಯಸ್ತೀನಿ, ನಾನು ಬೇಕಾದ್ರೆ ನಾಲ್ಕೈದು ವರ್ಷ ಅಧ್ಯಕ್ಷನಾಗಿರ್ಬೋದು ಇರ್ಬೋದಾಗಿತ್ತು. ಏ ನೀವೇ ಇರಿ ನೀವೇ ಇರಿ ಅಂತೇಳಿ ಎಲ್ಲರೂ ಹೇಳಿದ್ರು. ನಾನು ಮೊದಲೇ ಫಸ್ಟ್ ಒಂದು ಇಯರ್ ಒಂದು ಇಯರ್ ಆದ ತಕ್ಷಣ ಹೇಳಿದೆ, ಇದು ನಾವು ನಾಯಕರನ್ನ ಹುಟ್ಟಾಕ್ಬೇಕು, ಇಲ್ಲಿ ರೋಟರಿ ನಾಯಕರನ್ನ ಹುಟ್ಟಾಕ್ಬೇಕು, ಅದು ನಮ್ಮ ಜವಾಬ್ದಾರಿ. ಪ್ರತಿಯೊಬ್ಬರಿಗೂ ಕೂಡ ಅವಕಾಶ ಕೊಡಬೇಕು. ಒಂದು ವರ್ಷ ಆದ ನಂತರ ಮತ್ತೆ ಬೇರೆಯವ್ರಿಗೂ ನೀವು ಮಜಲೆಗಳಿದೆ, ಬೇರೆ ಬೇರೆ ಅಸಿಸ್ಟೆಂಟ್ ಗವರ್ನರ್ ಆಗ್ಬೋದು, ಗವರ್ನರ್ ಆಗ್ಬೋದು, ಜೋನಲ್ ಗವರ್ನರ್ ಆಗ್ಬೋದು, ಬೇರೆ ಬೇರೆ ಪೋಸ್ಟ್ ಇದೆ, ಡೆಪ್ಟಿ ಸ್ಪೀಕರು ಸ್ಪೀಕರು ಹಿಂಗೆ ಅಂತ ಬೇಕಾದ್ರೆ ನೀವೇನಾದ್ರೂ ಆಗ್ಬೋದು. ನಾನು ಅಸಿಸ್ಟೆಂಟ್ ಗವರ್ನರ್ವರೆಗೂ ಹೋಗಿದ್ದೆ, ಆಮೇಲೆ ನಂದೇ ಕಾರಣಾಂತರಗಳಿಂದ ಸ್ವಲ್ಪ ಕಡಿಮೆ ಮಾಡಿದೆ. ಅದರಿಂದ ರೋಟರಿ ಅನ್ನೋದು ಸೇವಾ ಸಂಸ್ಥೆ. ಈ ಸಂಸ್ಥೆಯಲ್ಲಿ ಒಂದು ಧ್ಯೇಯ ಏನು ಅಂದ್ರೆ, ಕಟ್ಟ ಕಡೆಯಲ್ಲಿರ್ತಕ್ಕಂಥ ಕಷ್ಟದಲ್ಲಿರುವಂಥ ವ್ಯಕ್ತಿಗೆ ಅನುಕೂಲ ಮಾಡಿಕೊಡ್ತಕ್ಕಂಥದ್ದೇ ಈ ರೋಟರಿ ಸಂಸ್ಥೆಯ ಧ್ಯೇಯ. ಇದು ಬಹಳ ಉದಾತ್ತವಾದಂಥ ಧ್ಯೇಯ. ಈ ಧ್ಯೇಯವನ್ನ ನಮ್ಮ ರೋಟರಿ ಸಂಸ್ಥೆಯ ಎಲ್ಲರೂ ಕೂಡ ಅಳವಡಿಸ್ಕೊಳ್ಳೋಣ. ನನ್ನನ್ನು ಸೇರಿ ನಾವು ರೋಟರಿ ಸಂಸ್ಥೆಯನ್ನ, ಅದರಲ್ಲೂ ಮುಳಬಾಗಲ್ ರೋಟರಿ ಸಂಸ್ಥೆಯನ್ನ ಇನ್ನೂ ಎತ್ತರಕ್ಕೆ ತಗೊಂಡೋಗೋಣ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಎರಡಲ್ಲ ಸಾರಿ ಜಾಸ್ತಿ ತಗೊಂಡೆ, ದಯವಿಟ್ಟು ಕ್ಷಮಿಸಿ.